ಮುಂಭಾಗಕ್ಕೆ ಬರಬೇಕು. ಕಾರ್ಯಕರ್ತರು ದಯವಿಟ್ಟು
ಬನ್ನಿ ಒಳಗಡೆ.
ನಾವೆಲ್ಲರೂ ಒಂದು ಶಿಸ್ತನ್ನ ಪರಿಪಾಲಕರ್ತರು ಆಸನವನ್ನ ಅಲಂಕರಿಸಬೇಕು.
ಇರುವಂತ ನಮ್ಮ ಕಾರ್ಯಕರ್ತರು ವೇದಿಕೆ ಮುಂಭಾಗ ನಮ್ಮೆಲ್ಲರ ನಾಯಕರಾಗಿರುವಂತಹ ಜಿಲ್ಲೆಯ
ಮಲಯಜ ಮಲಾಂ ಮಾತರಂ ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ ಮಾತರಂ ವಂದೇ ಮಾತರಂ ಭಾರತ್ ಮಾತಾ.
ಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ನಮ್ಮ ಅವರನ್ನ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಪಕ್ಷದ ಶಾಲನ್ನು ಹಾಕಿ ಅವರಿಗೆ ಗೌರವಿಸ್ಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಅಂತ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರನ್ನ ಪಕ್ಷ ಶಾಲನ್ನ ಹಾಕೋದ್ರ ಮುಖಾಂತರ ಗೌರವಿಸ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ
ನಂತರ ಜೊತೆಗೆ
ಇದ್ದೇನೆ. ಮಾನ್ಯರು ಡೊಳ್ಳನ್ನ ಬಾರಿಸುವುದರ ಮುಖಾಂತರ ಉದ್ಘಾಟನೆಗೊಳ್ತಾ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ, ಎಲ್ಲ ಗಣ್ಯಮಾನ್ಯರಿಗೆ ಭಾರತ್ ಮಾತಾ.
ಬಂಧುಗಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಯಾವ ರೀತಿ ಇಡೀ ಗದಗ ಸುತ್ತ ಕ್ಷೇತ್ರಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಾಕಷ್ಟು ಯೋಜನೆಗಳನ್ನು, ಸಾಕಷ್ಟು ಶೈಕ್ಷಣಿಕ ಶಿಕ್ಷಣ ಕಾಲೇಜ್ ಇರಬಹುದು, ಹಲವಾರು ಶೈಕ್ಷಣಿಕ ಕೇಂದ್ರಗಳನ್ನ ಮೋದಿ ಅವರು ಯುವಕರು ಉತ್ತೀರ್ಣ ಆದ ಮೇಲೆ ಹಿಂದಿನ ಹತ್ತು ವರ್ಷಗಳಲ್ಲಿ ಸುಮಾರು ಒಂದು ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರು ಸಹಿತ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿಗಳ ಸಂಬಂಧಗಳನ್ನ ಬೆಳೆಸಿದ್ರು. ಯಾವ ರೀತಿ ತಂದು ಕೊಟ್ಟಿದ್ದಾರೆ ಅದನ್ನು ನೆಚ್ಚಿ ಇಡೀ ವಿಶ್ವ ಜನತಾ ಪಾರ್ಟಿ ಇವತ್ತು ಇಡೀ ದೇಶದಲ್ಲಿ ಇವತ್ತು ಜನ ಮತ ಹಾಕ್ತಾ ಇದ್ದಾರೆ. ಹೀಗಾಗಿ.
ಕರಿಗೌಡ್ರವರೇ, ಇದೀಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಸೆರಟ್ಟಿ ಎಲ್ಲ ಹಿರಿಯರೇ, ಕಾರ್ಯಕರ್ತರೇ, ಆಮಂತ್ರಿತರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಇವತ್ತು ಯಾವ ಪಕ್ಷದ ನೇತಾರರಿಗೆ ನಾವು ಮತ ಕೊಟ್ರ ನಮ್ಮ ದೇಶ ಸುರಕ್ಷಿತವಾಗಿ ಉಳಿತದ.
ಸಿ ಸಿ ಪಾಟೀಲ್ ಅಭಿಮಾನ ಬಳಗದಿಂದ ನಮ್ಮೆಲ್ಲರ ಪ್ರೀತಿಯ ನಾಯಕರಾಗಿರುವಂತಹ ಶ್ರೀಯುತ ಬಸವರಾಜ ಬೊಮ್ಮಾಯಿ ಅವರಿಗೆ ಸನ್ಮಾನವನ್ನು ಮಾಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲ ಜಿಲ್ಲೆಯ ಎಲ್ಲ ನಮ್ಮ ಸಿ ಸಿ ಪಾಟೀಲ್ ಶ್ರೀಯುತ ಬಸವರಾಜ ಬೊಮ್ಮಾಯಿ ಅವರು ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ.
ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಜೈ ಶ್ರೀರಾಮ್. ಆತ್ಮೀಯ ಬಂಧುಗಳೇ, ಒಬ್ಬ ಆತ್ಮೀಯ ಸ್ನೇಹಿತ, ನಮ್ಮೆಲ್ಲರ ನೆಚ್ಚಿನ ಮಾಜಿ ಸಚಿವರು, ಸಿನಿಮಾ ರಂಗದ ನಟರು ಆದಂಥ ಕುಮಾರ್ ಬಂಗಾರಪ್ಪನವರು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ.